ಬರ್ತಾರೋ ಸೂರ್ಯ ಬರ್ತಾರೋ, ಬರ್ತಾರೋ ಸೂರ್ಯ ಬರ್ತಾರೋ, ಬರ್ತಾರೋ ಸೂರ್ಯ ಬರ್ತಾರೋ, ಬರ್ತಾರೋ ಸೂರ್ಯ ಬರ್ತಾರೋ. ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು. ವಿಷ್ಣು ಬಂದ ವಿಷ್ಣು ವೀರ ವೀರ ವಿಷ್ಣು. ವಿಷ್ಣು ಬಂದ ವಿಷ್ಣು, ವಿಷ್ಣು ಬಂದ ವಿಷ್ಣು. ಇಳಿಯೋ ನೀ ಕೆಳಗಿಳಿಯೋ, ಸೂರ್ಯ ಇಳಿಯೋ ಕೆಳಗಿಳಿಯೋ. ವಿಷ್ಣು ಬಂದ ವಿಷ್ಣು, ವಿಷ್ಣು ಬಂದ ವಿಷ್ಣು. ದಾತ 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 ಇವ ಅನ್ನದಾತ, ರೈತ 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 ಇವ ಅನ್ನದಾತ. ಹೇ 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 ಬಾ ಬಾ ಬಾ.
ಏ ನರಸಿಂಹ, ಎತ್ತಿರುವ ಈ ನಿನ್ನ ಬಂದೂಕನ್ನು ಮೊದಲು ಕೆಳಗಿಳಿಸು ಮಗನೇ, ಇಲ್ಲವಾದರೆ ಇದೇ ನಮ್ಮ ಜಮೀನಿನಲ್ಲಿ ರಕ್ತ ಕಾರಿ ಸಾಯಬೇಕಾಗುತ್ತದೆ. ಎಚ್ಚರ! ಮೊದಲು ಹೊರಟು ಹೋಗಲೇ ಇಲ್ಲಿಂದ.
ಅಣ್ಣ, ಇವರು ಏಕೆ ನಿಮ್ಮ ಜೊತೆ ಜಗಳ ಮಾಡುತ್ತಿದ್ದಾರೆ? ಯಾಕಣ್ಣ, ಏನಾಯ್ತು?
ಹೌದು ವಿಜಯ, ಇವ್ರಿಗೇನೋ ನಮ್ಮ ಆಸ್ತಿ ಬಿಟ್ಕೊಡ್ಬೇಕಂತೆ, ಅದಕ್ಕಾಗಿ ಈ ರೀತಿ ಜಗಳ ಆಡ್ತಿದ್ದಾರೆ ಪಾಪದ ನಾಯಿಗಳು.
ಅತ್ತಿಗೆ, ಏನು ಏನು ಇವರಿಗೆ ನಮ್ಮ ಆಸ್ತಿಯನ್ನು ಬಿಟ್ಟು ಕೊಡಬೇಕಂತ? ಅತ್ತಿಗೆ ಅಮ್ಮ, ಇವರೇನು ನಮ್ಮ ಸಂಬಂಧಿಕರ? ಇಲ್ಲ ಇಲ್ಲ, ನಮ್ಮ ತಂದೆಗೆ ಹುಟ್ಟಿದ ಹುಟ್ಟಿದ ಮರಿ ಮೊಮ್ಮಕ್ಕಳ.
ಆ ಆ, ಆ, ನಿಧಾನಲೇ ತಮ್ಮ, ನಿಧಾನ. ನೋಡಲೇ ತಮ್ಮ, ಇಲ್ಲಿ ನಮ್ ದಣಿಯರು ಒಂದ ದೊಡ್ಡ ಆಸ್ಪತ್ರೆ ಕಟ್ಟಿಸ್ಬೇಕಂತ ತೀರ್ಮಾನ ಮಾಡ್ಯಾರ ನೋಡಪ್ಪ.
ಒಳ್ಳೆಯದೇ ಆಯ್ತಲ್ಲ, ನೀವು ಆಸ್ಪತ್ರೆ ಕಟ್ಟಿಸುತ್ತೀರಾ ಎಂದರೆ ಅದು ನಮ್ಮೂರಿನ ಜನರಿಗೆ ತುಂಬಾ ಅನುಕೂಲವಾಗುತ್ತದೆ. ಇದರಲ್ಲಿ ಜಗಳ ಮಾಡುವ ಅವಶ್ಯಕತೆ ಏನಿದೆ?
ಅದು ಹಾಗಲ್ಲ ವಿಜಯ, ಇವರ ಆಸ್ಪತ್ರೆ ಕಟ್ಟಿಸಲಿಕ್ಕೆ ಇವರ ಜಮೀನಿನಲ್ಲಿ ಜಾಗ ಕಡಿಮೆ ಬೀಳುವುದರಿಂದ ಈಗ ಇವರು ನಮ್ಮ ಹೊಲದಲ್ಲಿ ಜಾಗ ಕೇಳ್ತಾ ಇದ್ದಾರೆ. ನಾನು ಇದಕ್ಕೆ ಒಪ್ಪದಿದ್ದಕ್ಕೆ ನನ್ನ ಜೊತೆ ಈ ರೀತಿಯಾಗಿ ಜಗಳ ಮಾಡ್ತಾ ಇದ್ದಾರೆ.
ಸಾಧ್ಯವಿಲ್ಲ. ಇವರು ಆಸ್ಪತ್ರೆ ಕಟ್ಟಲಿಕ್ಕೆ ಈ ನಮ್ಮ ಬೆಳೆ ಬೆಳೆಯುವ ಭೂಮಿಯನ್ನು ಇವರಿಗೆ ಬಿಟ್ಟು ಕೊಡಲು ಅದೆಂದಿಗೂ ಸಾಧ್ಯವಿಲ್ಲ. ನೋಡಿ ನೋಡಿ ನೋಡಿ, ನೀವು ಆಸ್ಪತ್ರೆಯನ್ನು ಕಟ್ಟಿಸುತ್ತೇವೆ ಎಂಬುವ ಹಂಬಲ ನಿಮಗಿದ್ದರೆ ಹೌದು, ನಿಮ್ಮ ದಣಿಯವರ ಆಸ್ತಿಯನ್ನು ಕಟ್ಟಿಸಿಕೊಳ್ಳಿ. ಅದನ್ನು ಬಿಟ್ಟು ಆಸ್ಪತ್ರೆಯನ್ನು ಕಟ್ಟಿಸುತ್ತೇವೆ ಎಂದು ಈ ನಮ್ಮ ಹೊಲಕ್ಕೆ ಹೊಲಕ್ಕೆ ನೀವು ಕೈ ಹಾಕಿದ್ದೆ ಆದರೆ ಆಸ್ಪತ್ರೆ ಕಟ್ಟಿಸುವ ಮೊದಲು ನಿಮ್ಮೆಲ್ಲರ ಸಮಾಧಿ ಕಟ್ಟಿಸಬೇಕಾಗುತ್ತದೆ. ಮೊದಲು ಹೊರಟು ಹೋಗಿ ಇಲ್ಲಿಂದ.
ಸಮಾಧಿ ನಿನ್ನಂತಾದಷ್ಟೋ ನರಿಗಳನ್ನು ಜೀವಂತವಾಗಿ ಅವರ ಗೋರಿಯ ಮೇಲೆ ಮನ ಕಟ್ಟಿಕೊಂಡು ಮೆರೆಯುತ್ತಿರುವ ಈ ರಾಜಕೀಯ ರಣಧೀರರಿಗೆ ನೀನು ಸಮಾಧಿ ಕಟ್ಟುತ್ತೀಯ ಮಗನೇ? ಅದು ನಿನ್ನ ಕನಸಿನ ಮಾತು.
ಲೇ ನರಸಿಂಹ, ನೀವು ರಾಜಕೀಯವರಾದ ಮಾತ್ರಕ್ಕೆ ನಿಮಗೇನು ರಕ್ಷೆ ಬಂದಿದೆಯೋ ಮಗನೇ?
ಹಿಂದೆ ನಿಮಗೆ ಓಟ ಹಾಕಿ ಹಾರಿಸಿ ತಂದು ತಂದು ಮಂತ್ರಿಗಿರಿ ಮಾಡಲು ಹಚ್ಚಿದವರೇ ಈ ನಮ್ಮ ರೈತರೆಂದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು. ಅದೇ ರೀತಿಯಾಗಿ ಓಟು ಹಾಕಿದ ಜನರಿಗೆ ಒಳ್ಳೆಯದು ಮಾಡುವುದನ್ನು ಬಿಟ್ಟು ಕಂಡ ಕಂಡವರ ಆಸ್ತಿಯಲ್ಲಿ ಕೈ ಹಾಕಲು ಬಂದರೆ ಅದೇ ನಿಮ್ಮ ರಕ್ತಗಳನ್ನು ಕತ್ತರಿಸಿ ಹಾಕಿ ಹೊರ ಬರುತ್ತಿರುವ ರಕ್ತದಿಂದಲೇ ನಿಮ್ಮ ಚರಿತ್ರೆಯನ್ನು ಬರಬೇಕಾಗುತ್ತದೆ. ಮೊದಲು ಹೊರಟು ಹೋಗಿ ಇಲ್ಲಿಂದ.
ನೋಡಿ ಒಬ್ಬ ಆಸ್ತಿ ಕೊಡಬೇಕೆಂದು ತನ್ನ ಸ್ವಇಚ್ಛೆಯಿಂದ ಹೇಳಿದರೆ ಮಾತ್ರ ಅದನ್ನು ಖರೀದಿ ಮಾಡುವ ಹಕ್ಕು ನಿಮಗಿರುತ್ತದೆ.
ನೋಡಿ,
ಅದನ್ನು ಬಿಟ್ಟು ನೀವು ಬಲವಂತವಾಗಿ ನಮ್ಮ ಆಸ್ತಿಯನ್ನು ಕಿತ್ತುಕೊಳ್ಳಲು ಬಂದರೆ ಮುಂದೆ ಕಾನೂನಿನ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒತ್ತು ಒಳಗಾಕಿಸಬೇಕಾಗುತ್ತದೆ. ಎಚ್ಚರ.
ಹಾ ಹಾ ಹಂಗಾಗಲ್ ಬಿಡ್ಲಿ ತಮ್ಮ. ನೋಡು ಶಿವಣ್ಣ, ಇವ ಹುಡುಗ ಬುದ್ಧಿ ಬಾಯಿಗೆ ಬಂದಂಗೆ ಮಾತಾಡ್ತಾವೆ. ಸ್ವಲ್ಪ ನೀನ್ ಏಟಾಲ ಮನಿ ಯಾಕೆಪ್ಪ, ಸ್ವಲ್ಪ ಮನಿ ಕರ್ಕೊಂಡ್ ಹೋಗಿ ಕುಂದಿರಿಸಿ ವಿಚಾರ ಮಾಡಪ್ಪ, ಮುಂದೆ ಹೆಂಗ ಆಕೈತೆ ಹಂಗ್ ಮಾಡಕ್ ಬರ್ತೈತೆ. ಇದಕ್ ನೀವೇನಂತೀರಪ್ಪ ತಮ್ಮ?
ಕಾಕೋಣರೇ, ನೀವೇಕೆ ಇವರಿಗೆ ಇಷ್ಟೊಂದು ತಿಳಿಸಿ ಹೇಳುತ್ತೀರಿ? ನಮ್ಮ ದಣಿಯವರ ಬಗ್ಗೆ ಇವರಿಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲವೆಂದು ಕಾಣಿಸುತ್ತದೆ. ಇದಕ್ಕೆ ಇದಕ್ಕೆ ಮುಂದೆ ಏನಾಗುತ್ತದೆ ಎಂದು ಇವರಿಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಹ್ಮ್ ನಡೀರಿ ಹೋಗೋಣ.
ಹೋಗಲೇ ಬಚ್ಚ ನನ್ನ ಮಗನೇ, ನಾನೆಂದು ಆರಡಿತು ಬರುತ್ತಿರುವ ನಾಯಿಗಳಿಗೆ ನರಕವನ್ನು ಕಟ್ಟಿರುವ ಈ ವಿಷ್ಣುನ ಅವತಾರ ಇನ್ನು ನಿಮಗೆ ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತದೆ. ಹೋಗು.
ಹಾ ವಿಷ್ಣು, ವಿಜಯ, ನೀವು ಯಾವುದಕ್ಕೂ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಅನ್ಯ ದೃಷ್ಟರ ಸಂಘ ಅಭಿಮಾನಕ್ಕೆ ಮಾನಭಂಗ ಎಂಬುವಂತೆ ನಮಗೇಕೆ ಬೇಕು ಇವರ ಸಹವಾಸ? ಮುಂದೆ ಸಮಯ ನೋಡಿಕೊಂಡು ನಾನೇ ಇವರಿಗೆ ಈ ವಿಷಯವನ್ನು ತಿಳಿಸುತ್ತೇನೆ. ನೀವು ಇಲ್ಲಿಗೆ ಸುಮ್ಮನಿದ್ದೇ ಬಿಡಿ, ಸರಿನಾ?
ಹಣ ಅವರು ದುಷ್ಟರೆಂದು ನಾವು ಈಗ ಸುಮ್ಮನಾಗಿ ಬಿಟ್ಟರೆ ಅವರ ಮುಂದೊಂದು ದಿನ ನಮಗೆ ತೊಂದರೆಯನ್ನು ಕೊಡುತ್ತಲೇ ಇರುತ್ತಾರೆ. ಅದಕ್ಕೆ ಕಬ್ಬಿಣವನ್ನು ತಟ್ಟಲು ಹೋದರೆ ಅದೆಂದಿಗೂ ಬಗ್ಗಲಾರದಣ್ಣ, ಅದೆಂದಿಗೂ ಬಗ್ಗಲಾರದು.
ಬೇಡ ವಿಜಯ, ಈ ಕೆಟ್ಟ ರಾಜಕಾರಣಿಗಳ ಸವಾಸ ನಮಗೆ ಬೇಡಪ್ಪ, ಬೇಡ. ಯಾಕಂದ್ರೆ ಉಂಡ ಮನೆಗೆ ಇವರೆಲ್ಲ ದ್ರೋಹ ಬಗೆಯುವ ಪಾಪಿಷ್ಟ ನಾಯಿಗಳು. ಅಂದಾಗ ಇಂಥ ನಾಯಿಗಳಿಂದ ನಾವು ದೂರ ಇರೋದೇ ಒಳ್ಳೇದು. ಬೇಡಪ್ಪ, ಇದನ್ನ ಇಲ್ಲಿಗೆ ಬಿಟ್ಬಿಡೋದೇ ಒಳ್ಳೇದಲ್ವಾ?
ಅತಿಗೆಮ್ಮ, ಈ ರೀತಿಯಾಗಿ ಕನಿಕರದಿಂದ ಕೈ ಕಟ್ಟಿ ಕೇಳಿಕೊಂಡರೆ ಕರಗುವ ಧನಿಕವರಲ್ಲಮ್ಮ ಅವರು. ಇದೇ ನಮ್ಮ ಹಿರಿಯರು ಹೇಳಿದಂತೆ, ಜಾಣನಿಗೆ ಮಾತ್ರ ಪೆಟ್ಟು, ಕೋಣನಿಗೆ ಲತ್ತೆ ಪೆಟ್ಟು ಎಂಬಂತೆ ದೊಡ್ಡ ಯಾರಾಡುವ ಆ ದೊಡ್ಡ ದೊಡ್ಡ ರಾಜಕಾರಣಿಗಳಿಗಲ್ಲ, ನಮ್ಮಂತ ಯುವಕರ ಎದ್ದು ನಿಂತು ಸಡ್ಡು ಬಡಿದವು ದಂಡಂ ದಸಗುಣ ಎಂದಾಗಲೇ ಎಚ್ಚರವಾಗುತ್ತದೆ ಅತ್ತಿಗೆಮ್ಮ, ಹಾಗೆ ಎಚ್ಚರವಾಗುತ್ತದೆ.
ಒಂದು ಸಾರಿ ಹೇಳಿದರೆ ನಿನಗೆ ಅರ್ಥವಾಗುವುದಿಲ್ಲವೇ? ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಹಾಕಿಬಿಡಿ, ಅರ್ಥವಾಯಿತೆ?
ಹೋಗ್ಲಿ ಬಿಡ್ರಿ, ಅವ್ರ ಇವ್ರ ಸಲುವಾಗಿ ನೀವೇಕೆ ಇವ್ರ ಜೊತೆ ಜಗಳ ಮಾಡ್ತಾ ಇದ್ದೀರಾ? ನೋಡಪ್ಪ, ಈ ವಿಷಯನ ಇಲ್ಲಿಗೆ ಬಿಟ್ಟು ಹಾಕಿ ಮೊದಲು ಈ ಭೂಮಿ ತಾಯಿಗೆ ನಮಸ್ಕರಿಸಿ.
ಆಯ್ತು ಅತ್ತಿಯಮ್ಮ, ನೀನು ಹೇಳಿದಾಗೆ ನಾವು ಮಾಡುತ್ತೇವೆ.
ಅಮ್ಮ ಭೂಮಿ ತಾಯಿ, ನಮ್ಮ ಹಾಗೆ ಪ್ರತಿಯೊಂದು ಹಳ್ಳಿಯ ಬಡ ರೈತರೆಲ್ಲರೂ ನಿನ್ನನ್ನು ನಂಬಿಕೊಂಡು ಹಗಲಿರುಳು ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅವರ ದುಡಿದ ಪ್ರತಿಫಲಕ್ಕೆ ಅವರಿಗೆ ಸರಿಯಾದ ಬೆಳೆಯನ್ನು ಕೊಟ್ಟು ಈ ನಿನ್ನ ಅಂಗಳದಲ್ಲಿ ಆಡುವ ಈ ಮಣ್ಣಿನ ಮಕ್ಕಳನ್ನು ಕೈ ಹಿಡಿದು ನಡೆಸುವ ಭಾರ ನಿನ್ನದಮ್ಮ, ನಿನ್ನದು.
ನನ್ನ ಎರಡನೇ ಮೈದ್ನ ಬಹಳ ಕಮ್ಮ ಇದಾನೆ, ಇವಾಗ ನೋಡುವ ಊರ ಮಾರ್ಕೊಂಡ್ ಬರ್ತೀನಿ ನೀನಂತ್ರು.
ಅತ್ತಿಗೆ, ತಾಯಿ ಇಲ್ಲದ ನಮ್ಮನ್ನು, ತಾಯಿ ಇಲ್ಲದ ತಪ್ಪಲೆಯಾಗಿರುವ ನಮ್ಮಿಬ್ಬರನ್ನು ದೇವರಿಗಿಂತ ಹೆಚ್ಚಾಗಿ ನಮ್ಮಿಬ್ಬರನ್ನು ಸಾಕಿದ ನೀನು ನೀನು ನಮಗೆ ದೇವರು ಇದ್ದಾಗೆ ಅತ್ತಿಗೆ, ನಮಗೆ ದೇವರಿದ್ದಾಗೆ.
ಹಾಪ,
ನಿಮ್ಮ ಆಶೀರ್ವಾದ ಬಂದು ಇದ್ದರೆ ಸಾಕು ಅತ್ತಿಗೆ. ಈ ನಿನ್ನ ಮೈದಂದರು ಯಾವಾಗಲೂ ಜಯ ಸಾಗುತ್ತಾರೆ. ನಿಮ್ಮ ಆಶೀರ್ವಾದ ಅಷ್ಟೇ ಇರಲಿ ಅತ್ತಿಗೆ.
ನೀವು ಅಷ್ಟೇ ಕಂಡ್ರು, ನೀವಿಬ್ರು ಅಂದ್ರೆ ನನ್ನ ಮುದ್ದು ಮಕ್ಕಳು. ಅದಕ್ಕೋಸ್ಕರ ನಾನು ಇನ್ನೂ ಮದುವೆ ಇಲ್ಲ ಕಣೋ. ನೀವೇ ಮಕ್ಳು ಇರುವಾಗ ನನ್ಗ್ಯಾಕ್ ಮಕ್ಳು ಬೇಕು? ನಡೆಯಪ್ಪ, ಹೊಟ್ಟೆ ಹಶುವಾಗಿರ್ಬೇಕು. ಸೀಗೆ ಹುಣ್ಣಿಮೆ ಅಂತ ನಿಮಗೋಸ್ಕರ ಎಳ್ಳು ಹೋಳಿಗೆ ಮಾಡಿದೀನಿ, ಕಡುಬು ಮಾಡಿದೀನಿ, ಕರ್ಚಿಕಾಯಿ ಮಾಡಿದೀನಿ.
ನನ್ನ ಮೈದ್ನಾಗ
ನಡೆಯತ್ತಿಗೆ, ಬೇಗ ಹೋಗೋಣ ನಡೆಯತ್ತಿಗೆ. ನಿಮ್ ಕೈ ರುಚಿ ತಿನ್ನುವ ರುಚಿ ನನಗೆ ಜಾ ಬಹಳ ಇಷ್ಟ ಇದೆ.
ನಿನಗ ಸಿಹಿ ಆತು, ನನ್ನ ಮೈದ್ನ ಕೆಂಪ್ ಹಿಂಡಿ ಮಾಡ್ಕೊಂಡ್ ಬಂದಿನಿ, ಅದನ್ನ ತಿನ್ನಪ್ಪ ಸ್ವಲ್ಪ ಸ್ಟ್ರಾಂಗ್ ಆಗ್ಲಿ, ಕರಿಕೆ ಆಗ್ಲಿ ಅಂತಂದು.
ಆಯ್ತು ಆಯ್ತು ನಡಿ ಶಾರದಾ, ಹೋಗೋಣ.
ನಡ್ರಿ, ಆ ಗಿಡ ನೆರಳಿಗೆ ಕೂತು ಊಟ ಮಾಡಕ.